Hi, welcome back to my channel. ನಾನು ಅಶು. ನನ್ನ ಮಗಳಿಗೆ ನಾನು ಯಾವ ರೀತಿ ಕೂದಲು ಆರೈಕೆ ಮಾಡ್ತೀನಿ, ಅವಳಿಗೆ ಯಾವ ರೀತಿ ಬೆಳವಣಿಗೆ ಆಗೋಕ್ಕೆ ಏನೇನು ಯೂಸ್ ಮಾಡ್ತೀನಿ ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಅವಳ ಕೂದಲು ಬಂದು ಸ್ವಲ್ಪ ಸಿಲ್ಕಿ ಇದೆ, ಹಾಗೆ ಸ್ವಲ್ಪ ಕರ್ಲಿ ಇದೆ, ಮತ್ತು ಅವಳಿಗೆ ಕೂದಲು ಸ್ವಲ್ಪ ಮಂದನೂ ಕೂಡ ಇದೆ. ಅವಳಿಗೆ ನಾನು 5 ಇಯರ್ಸ್ವರೆಗೂ ಬೇಬಿ Hair ಆಯಿಲ್ನೇ ಬಳಸ್ತಾ ಇದ್ದೆ. 5 ಇಯರ್ಸ್ ಆದಮೇಲೆ ನಾನು ಮನೆಯಲ್ಲೇ ಎಣ್ಣೆನ ತಯಾರಿಸಿ ಅವಳಿಗೆ ಹಚ್ಚೋಕ್ಕೆ ಸ್ಟಾರ್ಟ್ ಮಾಡಿದೆ. ಯಾವುದೇ Hair ಫಾಲ್ ಆಗಲ್ಲ, ಹಾಗೆ ಡ್ಯಾಂಡ್ರಫ್ ಕೂಡ ಆಗಲ್ಲ. ಅವಳಿಗೆ ಇಷ್ಟ ಆಗುತ್ತೆ, ಕೆಲವೊಮ್ಮೆ long hair ಇಷ್ಟ ಆಗುತ್ತೆ, ಕೆಲವೊಮ್ಮೆ ಶಾರ್ಟ್ Hair ಇಷ್ಟ ಆಗುತ್ತೆ. ಆದರೆ ನನಗಂತೂ long hair ಅಂದರೆ ತುಂಬ ಇಷ್ಟ. ಅದಕ್ಕೆ ನಾನು ಅವಳಿಗೆ long hair ಬೆಳೆಸಬೇಕು ಅಂತಲೇ ನಾನು ಈ ರೀತಿಯ ಆಯಿಲ್ಗಳನ್ನ ಪ್ರಿಪೇರ್ ಮಾಡಿ ಅವಳಿಗೆ ಹಚ್ಚುತ್ತಾ ಬರ್ತೀನಿ. ಮತ್ತು ಈ ಆಯಿಲ್ನ ಪ್ರಿಪೇರ್ ಮಾಡೋದು ತುಂಬ ಈಸಿ. ಕೆಲವೊಂದು ಸಲ ನಾವೇನು ಅಂದ್ಕೊಂಡ್ಬಿಡ್ತೀವಿ ಅಂತ ಅಂದರೆ ತುಂಬ ಕಾಸ್ಟ್ಲಿ ಇದನ್ನ ತೊಗೊಂಡ್ಬಿಟ್ರೆ ಕೂದಲು ಬೆಳವಣಿಗೆ ಆಗಿಬಿಡುತ್ತೇನೋ ಅಂತ ಅಂದ್ಕೊಂಡ್ಬಿಡ್ತೀವಿ. ಖಂಡಿತವಾಗ್ಲೂ ಇಲ್ಲ. ನಮ್ಮ ಮನೆಯಲ್ಲಿ ನಾವು ಬರೀ ಒಂದು 10ರಿಂದ 20 ರೂಪಾಯಿ ಒಳಗಡೆ ಖರ್ಚು ಮಾಡಿದ್ರೆ ಒಂದು ಒಳ್ಳೆ Hair ಆಯಿಲ್ ರೆಡಿ ಆಗುತ್ತೆ ಅಂತ ಅನ್ಕೊಬೋದು. ಕೊಬ್ಬರೆಣ್ಣೆ ಯೂಶ್ವಲಿ ಎಲ್ಲರೂ ಕೂಡ ಹಚ್ಚುತ್ತೀರಾ. ಆ ಕೊಬ್ಬರೆಣ್ಣೆಗೆ ನಾವು ಏನೇನು ಹಾಕ್ಕೊಬೇಕು, ಮನೇಲಿ ಇರೋ ಅಂಥ ಪದಾರ್ಥನೇ ಸಾಕು. ಇಷ್ಟನ್ನು ಹಾಕ್ಕೊಂಡು ಕೊಬ್ಬರೆಣ್ಣೆನ ತಯಾರಿಸ್ಕೊಂಡ್ರೆ ಆರಾಮ್ಸೆಯಾಗಿ ಈ ರೀತಿ ಲಾಂಗ್ ಹೇರ್ನ ಬೆಳೆಸ್ತಾ ಹೋಗ್ಬೋದು. ನೀವು ನೋಡ್ಬೋದು ಅವಳಿಗೆ ಯಾವ ರೀತಿ ಶೈನಿಂಗ್ ಇದೆ, ಎಷ್ಟು ಚೆನ್ನಾಗಿದೆ ಅಂತ. ನಾನು ವಾರಕ್ಕೊಂದ್ಸಲ ಅವಳಿಗೆ ಬೀಟ್ರೋಟ್ ಕೂಡ ಹಾಕ್ತೀನಿ ಹೇರ್ಗೆ, ಒಂದು ಕಲರ್ ಬರಲಿ ಅಂತ. ಆಗ Hair ತುಂಬ ಅಂದರೆ ತುಂಬ ಸಾಫ್ಟಾಗೂ ಕೂಡ ಇರುತ್ತೆ ಬೀಟ್ರೋಟನ್ನು ಹಾಕೋದ್ರಿಂದ. ನಾನು ಅದು ನೆಕ್ಸ್ಟ್ ವೀಡಿಯೋಗಳಲ್ಲಿ ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ. ಮತ್ತು ವಾರಕ್ಕೆ ಒಂದ್ಸಲ ಬೀಟ್ರೋಟ್ ಆಗಿರ್ಬೋದು, ಒಂದು ವಾರ ಬೀಟ್ರೋಟ್ ಹಾಕಿದ್ರೆ ಮತ್ತೊಂದು ವಾರ ನಾನು ಎಗ್ ಹಾಕ್ತೀನಿ, ವೈಟ್ ಎಗ್ ಹಾಕ್ತೀನಿ. ಈ ರೀತಿ ಹಾಕಿದಾಗ ಸ್ವಲ್ಪ ಸಿಕ್ಕಿದ್ರೂ ಕೂಡ ಕೂದಲು ನೈಸ್ ಬರುತ್ತೆ, ಸಿಲ್ಕಿ ಬರುತ್ತೆ, ಯಾವುದೇ ರೀತಿ ಡ್ಯಾಂಡ್ರಫ್ ಕೂಡ ಆಗಲ್ಲ. ಮತ್ತು ತುಂಬ ಡ್ಯಾಂಡ್ರಫ್ ಇತ್ತು ಅಂತ ಅಂದರೆ ನಿಂಬೆಹಣ್ಣು ಕೂಡ ನೀವು ಹೇರ್ಗೆ ಅಪ್ಲೈ ಮಾಡ್ಬೋದು. ಒಂದು ಚೂರು ಡ್ಯಾಂಡ್ರಫ್ ಇಲ್ಲದೆ ನಿಮ್ಮ Hair ಪೂರ್ತಿ ಕ್ಲಿಯರ್ ಆಗುತ್ತೆ. ನೀವು ನೋಡ್ತಾ ಇರ್ಬೋದು ಅವಳದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಎಷ್ಟು ಲಾಂಗಾಗಿ ಬೆಳೆದಿದೆ ಅಂತ. ಜಸ್ಟ್ ನಾನಿದ್ದು ಅವಳಿಗೆ ಈಗ ಕೂದಲು ಬೆಳೆಯೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಅಂದರೆ 5 ಇಯರ್ಸ್ವರೆಗೂ ಅವಳಿಗೆ ಬೇಬಿ Hair ಆಯಿಲ್ ಆಗ್ತಾಯಿದೆ, ಹಾಗೆ ಬೇಬಿ ಶ್ಯಾಂಪು ಆಗ್ತಾಯಿದೆ. 5 ಇಯರ್ಸ್ ಆದಮೇಲೆ ನಾನು ಒಂದು ಸ್ವಲ್ಪ ಕಟ್ ಮಾಡಿಸ್ತಾ ಬರ್ತಿದ್ದೆ, ಒಂದು 5th ಸ್ಟ್ಯಾಂಡರ್ಡ್ವರೆಗೂ ಕಟ್ ಮಾಡಿಸ್ತಾ ಬರ್ತಿದ್ದೆ. ಈಗ ಅವಳು ಬಂದು 7th standard, 6th ಸ್ಟ್ಯಾಂಡರ್ಡಿಂದ ಅವಳಿಗೆ long hair ಬೆಳೆಯೋಕ್ಕೆ ಬಿಟ್ಟೆ. ಇಲ್ಲ, ಈ ಒಂದು ಟೈಮಲ್ಲಿ ಈಗ ಬಿಟ್ಟರೆ ಸರಿ ಹೋಗುತ್ತೆ ಅಂತ ನಾನು ಈ ಟೈಮ್ಗೆ ಅವಳಿಗೆ ಸ್ಟಾರ್ಟ್ ಮಾಡಿದೆ. ಒಂದು 2 ವರ್ಷ ಅಷ್ಟರಲ್ಲಿ ಇಷ್ಟು ಕೂದಲು ಬೆಳವಣಿಗೆ ಆಗಿದೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬೆಳವಣಿಗೆ ಆಗೋಕ್ಕೆ. ಮತ್ತು ನಮ್ಮ ಕೂದಲು ನಮಗೆ ಲೈಫ್ ಲಾಂಗ್ ಚೆನ್ನಾಗಿರಬೇಕು ಅಂತಂದರೆ ಕೂದಲಿಗೆ ಮೇನ್ ಒಳ್ಳೆ ಆರೈಕೆ ಮಾಡಬೇಕು, ಮತ್ತು ಚೆನ್ನಾಗೂ ಕಾಣಿಸ್ಬೇಕು ಅಂತಂದರೆ ನಾವು ಅದಕ್ಕೆ ಏನೇನು ಹಾಕಬೇಕು, ಯಾವ ರೀತಿ ಮಾಡಬೇಕು, ಒಂದು ಚೂರು ಡ್ಯಾಮೇಜ್ ಇಲ್ಲದೇ ಇರೋ ರೀತಿ ನಾವು ಕೂದಲನ್ನ ಕಾಪಾಡ್ಕೊಬೇಕು. ಈಗ ನೀವು ನೋಡ್ತಾ ಇರ್ಬೋದು, ನಾನು ಈ ರೀತಿ ಅವಳಿಗೆ ಒಂದು ಕ್ಲಿಪ್ ಹಾಕಿದ್ರು ಕೂಡ ಈ ರೀತಿ ಕಾಣಿಸುತ್ತೆ. ನಾನು ಅದಕ್ಕೆ ಫಸ್ಟ್ ಅವಳದು ಕಂಪ್ಲೀಟಾಗಿ ಎಲ್ಲನೂ ತೋರಿಸಿ ಆಮೇಲೆ Hair ಆಯಿಲ್ನ ಮಾಡೋದನ್ನು ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ.
ಈಗ ನನ್ನ ಚಿಕ್ಕ ಮಗಳಿಗೂ 7 ಇಯರ್ಸ್ ರನ್ನಿಂಗ್ ಆಗ್ತಾ ಇರೋದ್ರಿಂದ ಅವಳಿಗೂ ಕೂಡ ನಾನು ಇದೇ Hair ಆಯಿಲ್ನ ಸ್ಟಾರ್ಟ್ ಮಾಡಿದ್ದೀನಿ. ನಾನು ಅಪ್ ಟು 6 to 5 ಇಯರ್ಸ್ವರೆಗೂ ಯಾವುದೇ Hair ಆಯಿಲ್ನ ಯೂಸ್ ಮಾಡೋಕ್ಕೆ ಹೋಗಲ್ಲ. ಮಕ್ಕಳಿಗೆ ಬೇಬಿ Hair ಆಯಿಲ್ನ ಯೂಸ್ ಮಾಡ್ತಾ ಹೋಗ್ತೀನಿ. ಈಗ ಅವಳಿಗೆ 7 ಇಯರ್ಸ್ ಸ್ಟಾರ್ಟ್ ಆಗಿರೋದ್ರಿಂದ ಅವಳಿಗೂ ಕೂಡ ಈಗ ಈ Hair ಆಯಿಲ್ನೇ ಕಂಟಿನ್ಯೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಇವಳಿಗೆ ಈ Hair ಆಯಿಲ್ನ ಸ್ಟಾರ್ಟ್ ಮಾಡಿ ನಾನೀಗ ಅವಳು 5 ವರ್ಷ ಇದ್ದಾಗ ಸ್ಟಾರ್ಟ್ ಮಾಡಿದ್ದು, ಒಂದು 10 ವರ್ಷನೇ ಆಯಿತು. ಅವಳಿಗೆ ಸ್ವಲ್ಪ ಕೂದಲು ಸಿಕ್ಕ ಬಂದ್ಬಿಡುತ್ತೆ, ಅದು ಎಷ್ಟೇ ನಾವು ಇದು ಮಾಡಿದ್ರೂ ಸಿಕ್ಕ ಬರುತ್ತೆ. ಅದರಿಂದ ನಾನು ಈ ರೀತಿ ಎಗ್ ಆಗಿರ್ಬೋದು, ಈ ರೀತಿ ಇಂಥದನ್ನ ಬಳಸ್ತೀನಿ. ಮತ್ತು ಈಗ ಅವಳು ಬಾಣಂತಿ ಆಗಿರೋದ್ರಿಂದ ಅವಳಿಗೆ ಸಾಂಬ್ರಾಣಿ ತುಂಬ ಚೆನ್ನಾಗೇ ಹಿಡಿದ್ಬಿಟ್ಟಿದೆ. ಅದರಿಂದ ಸ್ನಾನ ಆಗಿದ್ದ ಕೂಡಲೇ ಸಾಂಬ್ರಾಣಿ ಕೊಡ್ತೀನಿ. ಕೂದಲುಗಂತೂ ನಾನು ಒಳ್ಳೆ ಆರೈಕೆ ಮಾಡ್ತೀನಿ ನನ್ನ ಮಗಳಿಗೆ. ನನಗೆ ಬಾಣಂತಿ ಟೈಮಲ್ಲಿ, ಪ್ರೆಗ್ನೆಂಟ್ ಟೈಮಲ್ಲಿ ಕೂದಲು ತುಂಬ ಅಂದರೆ ತುಂಬಾ ಲಾಂಗ್ ಇತ್ತು, ಚೆನ್ನಾಗಿತ್ತು. ಆ ಮಗು ಡೆಲಿವರಿ ಆಗಿ ಒಂದು 3 ತಿಂಗಳು ಆಯಿತು, ನನಗೆ ತುಂಬ Hair ಫಾಲ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಅದರಿಂದ ನಾನು ಸ್ವಲ್ಪ Hair ಕೂಡ ಕಟ್ ಮಾಡಿಸ್ಕೊಂಡ್ಬಿಟ್ಟಿದ್ದೀನಿ. ನಾನು ಕೂಡ ಈ ಆಯಿಲ್ನ ಹಚ್ಚಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದೇನೋ ಗೊತ್ತಿಲ್ಲ ನನಗಿಂತ ನಮ್ಮ ಮಕ್ಕಳು ಚೆನ್ನಾಗಿದ್ರೆ ಸಾಕು ಅಂತ ಅನಿಸುತ್ತೆ. ಅದರಿಂದ ಮಕ್ಕಳಿಗೆ ಜಾಸ್ತಿ ಆರೈಕೆ ಬಗ್ಗೆ ನಾನು ಯೋಚನೆ ಮಾಡ್ತೀನಿ, ಯಾವ ರೀತಿ ಮಾಡಬೇಕು ಅಂತ. ಅದರಿಂದ ಅವ್ರಿಗೆ ಏನಾದರೂ ಒಂದು ಮಾಡೋದನ್ನು ನಾನು ಬಳಸ್ಕೊಳ್ಳೋಕ್ಕೆ ಇಷ್ಟಪಡಲ್ಲ. ಇನ್ನು ಈ ಒಂದು Hair ಆಯಿಲ್ಗೆ ನಾನಿಲ್ಲಿ ಒಂದು 3/4 ಲೀಟ್ರು ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ಮನೇಲೇ ಕೊಬ್ಬರಿ ಇರುತ್ತೆ, ಆ ಕೊಬ್ಬರಿನ ನಾವು ಗಾಣದಲ್ಲಿ ಬಿಡಿಸು ತಯಾರಿಸ್ಕೊಳ್ಳೋದು, ಪ್ಯೂರ್ ಕೊಬ್ಬರಿ. ಇನ್ನು ಆ ಕೊಬ್ಬರಿಗೆ ನಾನು ಈ ರೀತಿ ಮೆಂತ್ಯ ಕಾಳು ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಒಂದು ಅರ್ಧ ಕಪ್ ಮೆಂತ್ಯ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಒಂದು ಈರುಳ್ಳಿ, ಒಂದು ಅಲೋವೆರಾ ಮತ್ತು ಬೆಟ್ಟದ ನಲ್ಲಿಕಾಯಿ. ಬೆಟ್ಟದ ನಲ್ಲಿಕಾಯಿ ತಂದಿಟ್ಕೊಂಡಿರ್ತೀನಿ ನಾನು ಮೈಸೂರಿಗೆ ಹೋದಾಗ. ಬೆಟ್ಟದ ನಲ್ಲಿಕಾಯಿ ಒಂದು 10ರಿಂದ 15 ಹಾಕ್ಕೊಂಡಿದ್ದೀನಿ. ಕರಿಬೇವು ಮತ್ತು ಬಿಳಿ ದಾಸವಾಳ, ಕೆಂಪು ದಾಸವಾಳ, ಬಿಳಿ ದಾಸವಾಳದ ಎಲೆ ಮತ್ತು ಕೆಂಪು ದಾಸವಾಳದ ಎಲೆ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಯೋಕ್ಕೆ ಬಿಟ್ಬಿಡಬೇಕು. ನಿಮಗೆ ತುಂಬ ಡ್ಯಾಂಡ್ರಫ್ ಇತ್ತು ಅಂತ ಅಂದರೆ ನೀವು ಪಚ್ಚ ಕರ್ಪೂರ ಕೂಡ ಆಯಿಲ್ಗೆ ಆ್ಯಡ್ ಮಾಡ್ಕೊಬೋದು. ಯಾವುದೇ ಡ್ಯಾಂಡ್ರಫ್ ಇಲ್ಲ ಅಂತ ಅಂದರೆ ಅದನ್ನು ಸ್ಕಿಪ್ ಕೂಡ ಮಾಡ್ಬೋದು. ಈ ಒಂದು ಆಯಿಲಿಂದ ಖಂಡಿತವಾಗ್ಲೂ Hair ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ, ಹಾಗೆ ನಿಮ್ಮ Hair ಕೂಡ ಚೆನ್ನಾಗಿರುತ್ತೆ. ಮತ್ತು ನಾವು ಯಾವಾಗಲೂ ಈ ಶ್ಯಾಂಪುಗಳಲ್ಲಿ ತುಂಬ ಕೆಮಿಕಲ್ಸ್ ಮಿಕ್ಸ್ ಇರುತ್ತೆ, ಅದರಿಂದ ನಾನು ಶ್ಯಾಂಪೂನ ಮಕ್ಕಳಿಗೆ ಅಷ್ಟು ಬಳ್ಸೋಕ್ಕೆ ಹೋಗಲ್ಲ. ಇನ್ನು 1 ಕಪ್ ಎಳ್ಳು ಬಳಸಿ, ಬಿಳಿ ಎಳ್ಳು. ನಿಜವಾಗ್ಲೂ ನೋಡಿ ಕೂದಲು ಎಷ್ಟು ಚೆನ್ನಾಗೇ ಬೆಳೆಯುತ್ತೆ ಅಂತ, ಸೊಂಪಾಗಿ ತಂಪಾಗೂ ಕೂಡ ಇರುತ್ತೆ ನಿಮ್ಮ ತಲೆ. ಕೆಲವರು ತುಂಬ ಹೀಟ್ ಇರೋದ್ರಿಂದನೂ ಕೂದಲು ಉದುರುತ್ತೆ. ಆ ಹೀಟು ಕಮ್ಮಿ ಆಗಬೇಕು ಅಂತಂದರೆ ನಾವು ಇಂಥ ತಂಪಾದಂಥ ಎಣ್ಣೆನ ತಲೆಗೆ ಹಚ್ಕೊಬೇಕು. ನೀವು ಈ ಎಣ್ಣೆನ ಬಿಸಿ ಮಾಡಿ ಈಗ ಎಲ್ಲನೂ ಬಾಯ್ಲ್ ಮಾಡಿ ಅದು ಒಂದು ಫ್ಲೇವರ್ ಬಿಟ್ಟಾದಮೇಲೆ ಒಂದು ಬೌಲ್ಗೆ ಶೇಖರಣೆ ಮಾಡಿ ಇಟ್ಕೊಬೇಕು. ನೀವು ಇದಕ್ಕೆ ಬೇಕು ಅಂತಂದರೆ ಒಂದು ಸ್ವಲ್ಪ ಕೈ ಎಣ್ಣೆ, ಒಂದು 2 ಸ್ಪೂನ್ ಕೈ ಎಣ್ಣೆ ಕೂಡ ಹಾಕ್ಕೊಂಡು ಬಿಸಿ ಮಾಡಿಕೊಂಡು ತಲೆಗೆ ಹಚ್ಕೊಳ್ಳೋದ್ರಿಂದ Hair ಇನ್ನೂ ಚೆನ್ನಾಗೇ ಬೆಳೆಯುತ್ತೆ. ಈಗ ನೀವು ನೋಡ್ತಾ ಇರ್ಬೋದು, ನನ್ನ ಮಗಳಿಗೆ ನಾನು ಮನೇಲೇ ಮಾಡಿಟ್ಕೊಂಡಿರೋ ಶೀಗೆಕಾಯಿ ಪೌಡರ್. ನಾನು ಶೀಗೆಕಾಯಿನೇ ಬಳಸೋದು, ಅವಳಿಗೆ ಶ್ಯಾಂಪುಗಳು ಅಷ್ಟು ಸೂಟ್ ಆಗಲ್ಲ. ಅದರಿಂದ ನಾನು ಈ ರೀತಿ ಮನೇಲೇ ಎಲ್ಲ ರೀತಿ ಕಾಯಿಗಳನ್ನ ತಂದಿಟ್ಕೊಂಡು ಶೀಗೆಕಾಯಿ ಮಾಡಿಕೊಂಡು ಪೌಡರ್ನ ಮಾಡಿಟ್ಕೊತೀನಿ. ನನಗೆ ಈ ಪೌಡರ್ ಏನಿಲ್ಲ ಅಂತಂದ್ರೆ ಒಂದು 6 ತಿಂಗಳೇ ಬರುತ್ತೆ. ಜಾಸ್ತಿ ತಲೆನ ನಾವು ಸ್ನಾನ ಮಾಡಬೇಕಾದ್ರೆ ಉಜ್ಜೋಕ್ಕೆ ಹೋಗಬಾರ್ದು. ಉಜ್ಜದಷ್ಟು ಕೂದಲು ಉದುರುತ್ತೆ, ಡ್ಯಾಮೇಜ್ ಆಗುತ್ತೆ, ಪುಟ್ಟ ಪುಟ್ಟ ಕೂದಲುಗಳಾಗುತ್ತೆ, ಮುಂದೆ ಪುಡಿ ಕೂದಲುಗಳು ಬಿಟ್ಕೊಳ್ಳುತ್ತೆ. ಇದರಿಂದ ತುಂಬ ಪ್ರಾಬ್ಲಮ್ಸ್ ಆಗುತ್ತೆ. ಅದರಿಂದ ಉಜ್ಜಕ್ಕೆ ಹೋಗಬೇಡಿ. ಈಗ ಎಣ್ಣೆನೂ ಕೂಡ ಆರಿತ್ತು. ನಾನು ಆ ರೀತಿ ನೀಟಾಗಿ ಸೋದಿಸ್ಕೊಂಡು ಒಂದು ಅರ್ಧ ಗಂಟೆ ಬಿಟ್ಬಿಡ್ತೀನಿ. ಅದಾದಮೇಲೆ ಈ ರೀತಿ ಬಾಟಲ್ಗೆ ಶೇಖರಣೆ ಮಾಡಿ ಇಟ್ಕೊತೀನಿ. ಅವಳಿಗೆ ಅಪ್ಲೈ ಮಾಡೋಕ್ಕೂ ಕೂಡ ಈಸಿ ಆಗುತ್ತೆ ಅಂತ. ಈ ಒಂದು ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಹೀಗೆ ಸಪೋರ್ಟ್ ಮಾಡಿ. Thank you.